Hi friends, ಎಲ್ರಿಗೂ ನಮಸ್ಕಾರ. Welcome to my channel Aish Vicky vlogs in Kannada. Friends, ನಾವು ಮನೆ ಬಿಟ್ಟಾಗ ಸಂಜೆ ನಾಲ್ಕು ಗಂಟೆ ಒಂದು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಎಲ್ಲಿಗೆ ಹೊರಟಿದ್ದೀವಿ ಅಂತ ಹೇಳಿ ಆಗಲೇ ತಮ್ಮನೇಲಿ ನೋಡಿ ನಿಮ್ಗೆಲ್ಲರಿಗೂ ಗೊತ್ತಾಗಿರುತ್ತೆ. ಹೌದು, ನಾವು ಹೊರಟಿರೋದು ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂತಹ ಯಲ್ಲಾಪುರ ತಾಲೂಕಿನ ಚಂದಗುಳಿ ಗ್ರಾಮದ ಗಂಟೆ ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇರುವಂತ ಕಾರಣ ಇಷ್ಟೇ. ಬಹಳ ದಿನಗಳಿಂದ ಒಂದು ಹರಕೆ ತೀರಿಸೋದು ಹಂಗೆ ಉಳಿದ್ಬಿಟ್ಟಿತ್ತು. ಗಂಟೆ ಗಣಪತಿ ಅನ್ನೋ ಹೆಸರಿನ ತಕ್ಕ ಹಾಗೇನೆ ನಾನು ಹಿಂದೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ನನ್ನ ಫಸ್ಟ್ ವಿಡಿಯೋ ಅದು ಗಂಟೆ ಗಣಪತಿದು, ನನ್ನ ಪ್ರವಾಸದ ಮೊದಲನೇ ವಿಡಿಯೋ. ಹಾಗೆ ನಾವು ಅಲ್ಲಿ ಗಂಟೆನ ಕೊಟ್ಟು ಹರಕೆನ ತೀರಿಸಿ ಬರಬೇಕು. ಆ ಹರಕೆ ಏನು, ಫಲಿಸಿದ್ದ ಹೇಗೆ ಎಲ್ಲವನ್ನು ಮುಂದೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಅಂತೆ. ಇವಾಗ ನೇಚರ್ನ ಎಂಜಾಯ್ ಮಾಡ್ತಾ ಈ ವಿಡಿಯೋನ ನೀವು ಕೂಡ ಎಂಜಾಯ್ ಮಾಡಿ ಪೂರ್ತಿ ವಿಡಿಯೋ ನೋಡಿ. ನಾವು ಮನೆ ಬಿಟ್ಟಿರೋದೇ ಸಂಜೆ ಆಗಿತ್ತು, ನಾಲ್ಕು ಗಂಟೆ ಟೈಮ್ ಭಾಳ ಆಗಿತ್ತು. ಹೋಗೋ ಅಷ್ಟರಲ್ಲಿ ಸೂರ್ಯಾಸ್ತದ ಸಮಯ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೂರ್ಯ ಪೂರ್ತಿ ಕೆಂಪಾಗಿದ್ದ, ಚೆನ್ನಾಗಿ ಕಾಣಿಸ್ತಾ ಇತ್ತು ಇವೆಲ್ಲಾನು. ಹಾಗೆ ನಾವು ಹೋಗಿ ಅಲ್ಲಿ ತಲುಪೋ ಅಷ್ಟರಲ್ಲಿ ಆರು ಗಂಟೆ ಆಯಿತು. ಯಾಕಂದ್ರೆ ಯಲ್ಲಾಪುರ ಹತ್ರ ಸ್ವಲ್ಪ ರೋಡ್ ಕನ್ಸ್ಟ್ರಕ್ಷನ್ ನಡೆದಿರೋದ್ರಿಂದ ತಡ ಆಯಿತು, ರೋಡ್ ಅಷ್ಟೊಂದು ಸರಿ ಇಲ್ಲ. ಹೀಗಾಗಿ ನಾವು ಹೋಗಿ ಗಂಟೆ ಗಣಪತಿ ತಲುಪೋದು ಆರು ಗಂಟೆ ಆಯಿತು.
ನಾವು ಹೋದಾಗ ಸಂಜೆ ಆರು ಗಂಟೆ, ಜನ ಯಾರೂ ಅಷ್ಟಿರಲಿಲ್ಲ. ನಾವು ಕೂಡ ಹಣ್ಣು ಕಾಯಿ ಪೂಜೆಗೆ ಏನೇನೆಲ್ಲ ಸಾಮಾನು ಬೇಕೋ ಎಲ್ಲವನ್ನು ತಗೊಂಡು ಹೊರಟ್ವಿ. ಅಲ್ಲಿ ಸ್ಥಳೀಯರು ಮಾತ್ರ ಇದ್ದರು. ನಾವು ಹೋದಾಗ ಸ್ಥಳೀಯ ಕೆಲವು ಫ್ಯಾಮಿಲಿಗಳು ಸೇರಿ ಅಲ್ಲಿ ಕಾರ್ತಿಕೋತ್ಸವ ಏನೋ ನಡೆಸ್ತಾ ಇದ್ರು ಅಂತ ಅನ್ಸುತ್ತೆ. ನಾವು ಹೋದಾಗ, ನಾವು ಹೋದ್ಮೇಲೆ ಒಂದು ಕೆಲವೊಂದು ಫ್ಯಾಮಿಲೀಸ್ ಎಲ್ಲ ಭಟ್ರ ಫ್ಯಾಮಿಲಿಗಳೆಲ್ಲನೂ ಬಂದರು. ಅವ್ರು ಬಂದು ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ರು. ನಾವು ಕೂಡ ಹೋದ್ವಿ. ಹೋದ್ಮೇಲೆ ಯಾವ ರೀತಿ ಪೂಜೆ ಆಯಿತು, ನಾವು ನಮ್ಮ ಹರಕೆನ ಹೇಗೆ ತೀರಿಸಿದ್ವಿ, ಯಾವ ಕಾರಣಕ್ಕೆ ಏನು ಅಂತ ಹೇಳಿ ಹೇಳ್ತೀನಂತೆ ಬನ್ನಿ. ನಾವು ಹೋದ ದಿನ ಸ್ಥಳೀಯರೆಲ್ಲರೂ ಸೇರಿ ಅಲ್ಲಿ ಕಾರ್ತಿಕ ಪೂಜೆಯನ್ನು ಇಟ್ಕೊಂಡಿದ್ದಂಥ ಕಾರಣ ತುಂಬಾ ಒಳ್ಳೆ ದಿನ ಇತ್ತು. ಹಾಗೆ ಅಲ್ಲಿ ದೇವರ ಅಲಂಕಾರನೂ ಕೂಡ ಅವತ್ತು ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಎಲ್ಲ ಮಾಡ್ತಾ ಇದ್ರು. ನಾನು ಹೋಗಿ ಎರಡು ತುಪ್ಪದ ದೀಪ ತಗೊಂಡೆ, ಅರ್ಚನೆ, ಹಾಗೆ ನಾವು ಹರಕೆ ತೀರ್ಸೋದಕ್ಕೂ ಕೂಡ ಇಲ್ಲಿ ಚೀಟಿ ತಗೋಬೇಕು. ತಗೊಂಡು ಎಲ್ಲ ಪೂಜೆ ಸಿದ್ಧತೆನ ಮಾಡ್ಕೊಂಡೆ ನಾನು.
ನಾವು ಗಂಟೆ ಹರಕೆನ ಹೊತ್ಕೊಂಡಿದ್ರೆ ಅಲ್ಲೇನೂ ಕೂಡ ಗಂಟೆಗಳು ಸಿಗ್ತಾವೆ ನಮಗೆ ದೇವಸ್ಥಾನದ ಹತ್ರ ಅಂಗಡಿಗಳಲ್ಲಿ. ಹಾಗೆ ಇಲ್ಲ ಅಂತಂದ್ರೆ ನಾವು ನಮ್ಮೂರಿಂದಾನೇ ತಗೊಂಡು ಹೋಗ್ಬೋದು. ನಾವು ನಮ್ಮೂರಿಂದಾನೇ ಒಂದು ಗಂಟೆನ ತಗೊಂಡು ಹೋಗಿದ್ವಿ. ಹಾಗೆ ಆ ಚೀಟಿಗಳನ್ನ ಎಲ್ಲಾನು ಇಟ್ಟು ಪೂಜೆ ತಟ್ಟೆನ ಸಿದ್ಧತೆ ಮಾಡಿ ಇಟ್ಕೊಂಡೆ. ಪೂಜಾರಿಗಳು ಬಂದು ಕೂಡ ಯಾವ ಕಾರಣಕ್ಕೆ ಬೇಡ್ಕೊಂಡಿದ್ರಿ ಏನು ಎಲ್ಲಾನು ಕೇಳ್ತಾರೆ ನಮ್ಗೆ.
ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮ
ಅದಿತಿ ಕಾಲ ದೀಪದವಲ್ಲೆ ಸರಿ ಆ ಕಡೆ.
ಪೂಜೆ ಎಲ್ಲವೂ ಕೂಡ ಸಂಪನ್ನವಾಗಿ ಆಯ್ತು. ಮನಸ್ಸಿಗೆ ತುಂಬಾನೇ ಖುಷಿ, ನೆಮ್ಮದಿ ಅಂತ ಅನ್ನಿಸ್ತು. ಯಾಕಂದ್ರೆ ತುಂಬಾ ದಿನಗಳಿಂದ ಹರಕೆ ತೀರ್ಸೋದು ಹಾಗೆ ಉಳಿತು. ಹರಕೆ ತೀರ್ಸಿದ್ದು ಏನ್ ಕಾರಣಪ್ಪ ಅಂತಂದ್ರೆ ಈಗ ಹೇಳ್ತೀನಿ. ಆ ನಮಗೆ ಈಗೊಂದು ಫೋರ್ ಫೈವ್ ಮಂತ್ಸ್ ಹಿಂದೆ ಆ ವಿಕ್ರಮ್ ಅವರು ತಾವು ಮಾಡ್ತಾ ಇರುವಂತ ಬಿಸ್ನೆಸ್ನ ಬಿಡ್ಬೇಕಾಯ್ತು ಕಾರಣಾಂತರಗಳಿಂದ. ಹೀಗಾಗಿ ಕೆಲ್ಸಕ್ಕೆ ನಾವು ಬೇರೆ ಕಡೆ ಎಲ್ಲ ಅಪ್ಲೈ ಮಾಡಿ ಅವರ ಕೆಲಸದ ಎಕ್ಸ್ಪೀರಿಯನ್ಸ್ ಮುಖಾಂತರವೇ ಕೆಲವೊಂದು ಕೆಲಸಗಳು ಬಂದ್ವು. ಯಾವ ಕೆಲಸ ಹುಡುಕ್ಬೇಕು ಯಾವ್ದು ಬೇಡ ಅನ್ನುವಂಥ ಗೊಂದಲದಲ್ಲಿ ತುಂಬಾನೇ ಇದ್ವಿ. ಆವಾಗ ನಾವು ದೇವರಲ್ಲಿ ಪ್ರಶ್ನೆನ ಕೇಳಿದ್ವಿ, ಹರಕೆನೆ ಹೊತ್ಕೊಂಡಿದ್ವಿ. ನಾವು ಏನೇ ನಮ್ಗೆ ಸಂಕಷ್ಟ ಬಂದ್ರು ನಾವು ಬರೋದು ಮೊದಲು ಗಣಪತಿಗೆ. ಹಾಗೆ ನಾವು ಗಣ ಗಂಟೆ ಗಣಪತಿನ ತುಂಬಾನೇ ನಂಬ್ತೀವಿ. ನಮ್ಗೆ ಪವರ್ಫುಲ್ ದೇವ್ರು ಇದು. ಯಾಕಂದ್ರೆ ನಮ್ಮ ಏನೇ ಕಷ್ಟಗಳು ಬಂದು ಕೇಳ್ಕೊಂಡಾಗ್ಲೂ ದೇವ್ರು ನಮ್ಗೆ ಉತ್ತರನ ಕೊಟ್ಟಿದ್ದಾನೆ. ಆ ಕಾರಣದಿಂದಾಗಿ ಒಂದು ಒಳ್ಳೆ ಕೆಲ್ಸನ ದೇವ್ರು ನಮ್ಗೆ ಆ ನಮ್ಮ ಕಷ್ಟ ಕಾಲದಲ್ಲಿ ನಮ್ಮ ಕೈ ಹಿಡಿದು ಆ ಕೆಲಸವನ್ನ ಕೊಡಿಸ್ತಾ, ಆ, ಹಾಗೆ ಅವರ ಎಕ್ಸ್ಪೀರಿಯನ್ಸ್ ತಕ್ಕಾಗೆ ಒಂದು ಒಳ್ಳೆ ಕೆಲಸ ಸಿಕ್ತು. ಆ ಹಾಗಾಗಿ ಬಂದು ಗಂಟೆನ ಕೊಟ್ಟು ಈಗೆಲ್ಲ ಒಳ್ಳೇದಾಗೈತಿ. ಗಂಟೆನ ಕೊಟ್ಟು ಆ ದೇವ್ರಿಗೆ ಹರಕೆನ ತೀರ್ಸಿದ್ವಿ. ಆ ದೇವ್ರು ನಮ್ಮನ್ನ ಹೀಗೆ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಕೊಟ್ಟು ನಮ್ಮ ಕುಟುಂಬವನ್ನ ಸಲುಹಲಿ ಅಂತ ಹೇಳಿ ಆ ಗಂಟೆ ಗಣಪತಿ ಕೇಳ್ಕೊತೀನಿ. ನೀವು ಕೂಡ ನಿಮ್ಗೆ ಏನೇ ಸಂಕಷ್ಟಗಳಿದ್ರು ಬಂದು ಗಂಟೆ ಗಣಪತಿನ ಹರಕೆನ ಕಟ್ಕೊಳ್ಳಿ, ನಿಮ್ಗೇನೇ ಕಷ್ಟಗಳಿದ್ರು ಹೇಳ್ಕೊಳ್ಳಿ, ಆ ದೇವರು ಪರಿಹರಿಸ್ತಾನೆ, ಎಲ್ಲ ಒಳ್ಳೇದ್ ಮಾಡ್ತಾನೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಕಾರ್ತಿಕ ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು. ಅವರು ಪೂಜೆನ ಎಲ್ಲ ಮಾಡಾಗತ್ತಿದ್ರು. ಹಿಂಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ ನಾವು, ಪೂಜೆಗೆ ಅಟೆಂಡ್ ಆಗಿ ಆಮೇಲೆ ಅಲ್ಲಿಂದ ಹೊರಟ್ವಿ. ಯಾಕಂದ್ರೆ ನಾವು ಊರಿಗೆ ಹೋಗಿ ಮುಟ್ಟೋದು ತುಂಬಾನೇ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಸೊ ನಾನೆಲ್ಲರಿಗೂ ಕೇಳ್ಕೊಳ್ಳೋದೊಂದೇ, ಕಷ್ಟ ಬಂದಾಗ ಯಾರ ಜೊತೆ ಇರ್ತಾರೋ ಇಲ್ವೋ, ದೇವರು ನಮ್ಮ ಒಳ್ಳೆತನ ಇದ್ರೆ ದೇವರು ನಮ್ಮ ಜೊತೆ ನಮ್ಮ ಹಿಂದೆ ಯಾವತ್ತೂ ಇದ್ದೇ ಇರ್ತಾನೆ ಅಂತ ಹೇಳ್ತೀನಿ. ಯಾವತ್ತೂ ನಾವು ಒಳ್ಳೆ ನಡೆಯಲ್ಲಿ ನಡೆದ್ರೆ ಆ ದೇವರು ನಮ್ಮ ಕೈ ಯಾವತ್ತೂ ಬಿಡಲ್ಲ. ಇದು ನಮ್ಮ ಜೀವನದಲ್ಲಿ ತುಂಬಾನೇ ಸಾರಿ ಇದನ್ನು ಸಾಬೀತಾಗಿದೆ. ಹೀಗಾಗಿ ಒಳ್ಳೆತನ ಮಾಡಿ ಒಳ್ಳೆ ರೀತಿಯಿಂದ ಇರಿ ಅಂತ ಕೇಳ್ಕೊತೀನಿ. ಸೊ ಯಲ್ಲಾಪುರಕ್ಕೆ ಬಂದು ನಾವು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ವಾಪಸ್ ಊರಿಗೆ ಹೊರಟ್ವಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ಗಳು ಕೂಡ ನಿಮಗೆ ಬರುತ್ತೆ. So thanks for watching, love you all, bye.